ಬಡವರಿಗೆ ಸಹಾಯವನ್ನ ಮಾಡಲು ಮುಂದಾಗಿದ್ದಾನೆ Drone prathapa. ಯಾಕೆಂದ್ರೆ ಈಗ Prathapa ಅವರು ಈಗಾಗಲೇ ಸಾಕಷ್ಟು ಹೆಲ್ಪಿಂಗ್ ನೇಚರ್ ಅನ್ನು ಕೂಡ ಇಟ್ಕೊಂಡಿದ್ದು ಸಾಕಷ್ಟು ಹೆಲ್ಪ್ ಅನ್ನ ಮಾಡಿದ್ದಾರೆ. ಈಗ ಮತ್ತೊಮ್ಮೆ ಹೆಲ್ಪ್ ಅನ್ನ ಮಾಡೋಕೆ ಮುಂದಾಗಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಹೆಲ್ಪ್ ಅನ್ನ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುವಂತ ವ್ಯಕ್ತಿ Prathapa. ಪ್ರತಾಪ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಇದೇ ರೀತಿ Prathapa ಅವರು ಮುಂದುವರಿಲಿ, ಇದೇ ರೀತಿ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ಲಿ ಎಂಬುದೇ ಅಭಿಮಾನಿಗಳ ಕೂಡ ಆಸೆ. ಜೊತೆಗೆ ಇದೇ ರೀತಿ ಸಾಕಷ್ಟು ಜನರಿಗೂ ಕೂಡ ಹೆಲ್ಪ್ ಮಾಡಿ ಅಂತ ಕೂಡ ಕೇಳ್ಕೊತಾ ಇರ್ತಾರೆ. ಸಖತ್ತಾಗಿರುವಂತಹ ವ್ಯಕ್ತಿ Prathapa ಅವರು. ಇದೇ ರೀತಿ ಬೇರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಅನ್ನ ಮಾಡ್ಲಿ, ಮುಂದೆನೂ ಕೂಡ ಹೆಲ್ಪ್ ಮಾಡ್ತಾ ಇರ್ಲಿ. ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಒಂದು ಓದುವುದಾಗಿರ್ಬೋದು, ನಂತರದಲ್ಲಿ ವಿದ್ಯಾಭ್ಯಾಸಕ್ಕೆ ಬಹಳಷ್ಟು ರೀತಿಯಲ್ಲಿ ಫೀಸ್ ಕಟ್ಟುವುದಾಗಿರ್ಬೋದು, ನಂತರ ಒಂದು ಮೆಡಿಸಿನ್ಗೆ ದುಡ್ಡಾಗಿರ್ಬೋದು, ನಂತರ ಒಬ್ರು ಕಷ್ಟಪಡ್ತಿರ್ತಾರೆ ಅವ್ರಿಗೆ ಡೆಲಿವರಿ ಬಗ್ಗೆ ಬೈಕ್ ಕೊಡುವುದಾಗಿರ್ಬೋದು, ದುಡ್ಡನ್ನ ಕೊಡುವುದಾಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ಹೆಲ್ಪ್ ಅನ್ನ ಈಗಾಗಲೇ ಮಾಡಿದ್ದಾರೆ. ಮುಂದೆನೂ ಕೂಡ ಅದೇ ರೀತಿ ಕಂಟಿನ್ಯೂ ಆಗುತ್ತಂತೆ. ತಮ್ಮ ಒಂದು ಕೈಲಾದಷ್ಟು ಸೇವೆಗಳನ್ನು ಕೂಡ ಮಾಡ್ತಾರೆ. ಬಡವರಿಗಾಗಿರ್ಬೋದು, ನಂತರ ಚಿಕಿತ್ಸೆಗೆ ದುಡ್ಡು ಇಲ್ಲದೆ ಇದ್ರೆ ಅವ್ರಿಗೆ ಕೊಡುವುದಾಗಿರ್ಬೋದು, ಆಮೇಲೆ ಮೆಡಿಸಿನ್ಗೆ ದುಡ್ಡಾಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಹೆಲ್ಪ್ ಅನ್ನ ಮಾಡುವುದಾಗಿ ತಿಳಿಸ್ತಾರೆ. ಜೊತೆಗೆ ಇದೇ ರೀತಿ ಒಂದು ಸಪೋರ್ಟ್ ಅನ್ನ ಮಾಡಿ ಅಂತ ಕೂಡ ಜನರ ಹತ್ರ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ Prathapa ಅವರು. Prathapa ಅಂದ್ರೆ ತುಂಬಾ ಜನರಿಗೆ ಇಷ್ಟ. ಮತ್ತೊಮ್ಮೆ ಟಿವಿಗೆ ಬರ್ಲಿ ಅಂತ ಕೂಡ ಕೇಳ್ಕೊತಿದ್ದಾರೆ. ಇತ್ತೀಚೆಗಷ್ಟೇ ಒಂದ್ ಎರಡ್ ಮೂರು ಬಾರಿ ಟಿವಿಗೂ ಕೂಡ ಬಂದಿದ್ರು Prathapa ಅವರು ಬಿಗ್ ಬಾಸ್ ಬಳಿಕ. ಅದೇ ರೀತಿ ಮತ್ತೊಮ್ಮೆ ಕಂಟಿನ್ಯೂ ಮಾಡ್ಲಿ, ಮತ್ತೆ ಟಿವಿಲಿ ಕಾಣಿಸ್ಕೊಳ್ಳಿ ಅಂತ ಕೂಡ ಅಭಿಮಾನಿಗಳು ಕೂಡ ಈಗಲೂ ಬಯಸ್ತಾ ಇದ್ದಾರೆ.